Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಆರೋಗ್ಯಕ್ಕೆ ಮತ್ತು ನಮ್ಮ ಕೂದಲಿನ ಆರೋಗ್ಯಕ್ಕೆ ಸಮೃದ್ಧವಾಗಿ ಬೆಳೆಯಲು ಯಾವ್ಯಾವ ಹಣ್ಣುಗಳು ಆಯುರ್ವೇದದ ಪ್ರಕಾರ ಯಾವ ಹಣ್ಣುಗಳು ನಮ್ಮ ಕೂದಲಿನ ಬುಡಕ್ಕೆ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಮತ್ತು ಸಮೃದ್ಧವಾಗಿ ಬೆಳೆಯಲು ಯಾವ ಹಣ್ಣುಗಳನ್ನು ಹೆಚ್ಚೆಚ್ಚಾಗಿ ಸೇವಿಸಬೇಕಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ನೀವು ವಿಡಿಯೋ ಸ್ಕಿಪ್ ಮಾಡದೇ ಇರೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ ಫ್ರೆಂಡ್. ಬನ್ನಿ ನೋಡ್ತಾ ಹೋಗೋಣ.
ಆಯುರ್ವೇದದ ಪ್ರಕಾರ KoodaluBelayalu ಸೂಕ್ತವಾದ ಹಣ್ಣುಗಳು ಯಾವುದು ಮತ್ತು ಯಾವ ಹಣ್ಣುಗಳು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಕೂದಲಿನ ಆರೋಗ್ಯಕ್ಕೆ ಒಳ್ಳೆಯದೆಂದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಆಮ್ಲ ಅಂದರೆ ನೆಲ್ಲಿಕಾಯಿ. ಆಂಟಿ ಆಕ್ಸಿಡೆಂಟ್ ಇರುವ ಪವರ್ಫುಲ್ ಫುಡ್ ಆಗಿದ್ದು ನೆತ್ತಿಯ ರಕ್ತ ಸಂಚಾರ ಸುಗಮವಾಗಿಸಿ ಕೂದಲಿನ ಬುಡವನ್ನು ಗಟ್ಟಿ ಮಾಡಲು ನೆಲ್ಲಿಕಾಯಿ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ವಾರದಲ್ಲಿ ಒಂದ್ಸಲ ಆದರೂ ಇದನ್ನು ಜ್ಯೂಸ್ ಮಾಡಿ ಕುಡಿಬೋದು ಫ್ರೆಂಡ್ಸ್. ಅದಲ್ಲದೆ ಮಾವಿನ ಹಣ್ಣು ವಿಟಮಿನ್ ಎ, ಇ ಹೊಂದಿದ್ದು ಕೂದಲನ್ನು ಮೃದುವಾಗಿಸಲು ಸಹಾಯ ಮಾಡುತ್ತದೆ ಹಾಗೂ ನೆತ್ತಿಯ ಪೋಷಕಾಂಶವನ್ನು ಕಾಪಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಮಾವಿನ ಹಣ್ಣು ಹೆಚ್ಚಾಗಿ ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದರಲ್ಲಿ ಕೂದಲಿಗೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ. ಅದಲ್ಲದೆ ಸೇಬು ಹಣ್ಣು ಕ್ಯೂರ್ಸಿಟಿನ್ ಎಂಬ ಪವರ್ಫುಲ್ ಫ್ಲೆವನಾಯ್ಡ್ ಹೊಂದಿದ್ದು ಹೊಸ ಕೂದಲಿನ ಬೆಳವಣಿಗೆಯ ಉತ್ತೇಜನೆಗೆ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲ ಅದು ಅದಕ್ಕಾಗಿ ನೀವು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಸೇಬು ಹಣ್ಣು ಸೇವಿಸ್ಬೋದು ಅಥವಾ ಜ್ಯೂಸ್ ಮಾಡಿ ಕುಡಿಬೋದು ಫ್ರೆಂಡ್ಸ್. ಅದಲ್ಲದೆ ಬಾಳೆಹಣ್ಣು ಬಾಳೆಹಣ್ಣು ಬಯೋಟಿನ್ ಹಾಗೂ ಪೊಟ್ಯಾಸಿಯಂ ಹೊಂದಿದ್ದು ಕೂದಲಿನ ತೇವಾಂಶದಿಂದ ತುಂಬಿಸಲು ಮತ್ತು ಕೂದಲನ್ನು ಉದುರದಂತೆ ಕಾಪಾಡುತ್ತದೆ. ಅದಲ್ಲದೆ ಅನಾನಸ್ ವಿಟಮಿನ್ ಸಿ ಹಾಗೂ ಎಂಜೈಮ್ ಪ್ರೊಮೆ ಬ್ರೊಮೆಲೈನ್ ಹೊಂದಿದ್ದು ನೆತ್ತಿಯ ಉರಿ ಹಾಗೂ ಕೊಳೆಯನ್ನು ತೊಲಗಿಸಿ ಕೂದಲನ್ನು ಒಡೆಯುವುದನ್ನು ತಡೆಯುತ್ತದೆ ಫ್ರೆಂಡ್ಸ್. ಆದ್ದರಿಂದ ವಾರದಲ್ಲಿ ಒಂದು ಅಥವಾ ಎರಡು ಸಾರಿ ಅನಾನಸ್ ಮನೆಯಲ್ಲಿದ್ದರೆ ಪ್ರತಿದಿನ ಸೇವಿಸಿ, ಇಲ್ಲದೇ ಇದ್ದರೆ ಅನಾನಸ್ ವಾರದಲ್ಲಿ ಒಂದು ಅಥವಾ ಎರಡು ಸಾರಿ ಆದರೂ ಅದನ್ನು ತಿನ್ಬೋದು ಮತ್ತು ಜ್ಯೂಸ್ ಮಾಡಿ ಕುಡಿಬೋದು ಫ್ರೆಂಡ್ಸ್. ಅದಲ್ಲದೆ kiwi fruits vitamin E, C ಯುಕ್ತವಾದ ಹಣ್ಣು ಹೊಸ ಕೂದಲು ಹುಟ್ಟಿಸಲು ಸಹಕಾರಿ ಹಾಗೂ ಕೂದಲಿನ ಬಣ್ಣ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಕಿವಿ ಫ್ರೂಟ್ಸ್ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಸ್ಟ್ರಾಬೆರಿ ಸಿಲಿಕಾನ್ ಸಮೃದ್ಧ ಹಣ್ಣಾಗಿದ್ದು ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗಿ ಕೆಲಸ ಮಾಡುತ್ತದೆ ಹಾಗೂ ನೆತ್ತಿಯ ಆರೋಗ್ಯವನ್ನು ಕಾಪಾಡಲು ಸಹಾಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಕ್ರಿ ಸ್ಟ್ರಾಬೆರಿ ಹಣ್ಣು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೆಚ್ಚೆಚ್ಚಾಗಿ ಸೇವಿಸ್ತಾ ಬನ್ನಿ. ಅದಲ್ಲದೆ ನಿಂಬೆ ಹಣ್ಣು ವಿಟಮಿನ್ ಸಿ ಸಮೃದ್ಧವಾಗಿದ್ದು ನೆತ್ತಿಯ ಡ್ಯಾಂಡ್ರಫ್ ತಡೆದು ಕೂದಲನ್ನು ಬಲಪಡಿಸಲು ತುಂಬ ಅವಶ್ಯಕವಾಗಿ ನಿಂಬೆಹಣ್ಣು ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಕ್ಕೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಂಬೆಹಣ್ಣು ಸೇವಿಸ್ತಾ ಬನ್ನಿ.
ಅದಲ್ಲದೆ ಮೋಸಂಬಿ ನೆತ್ತಿಯ ತಾಜಾತನ ನೀಡುವ ಹಣ್ಣಾಗಿದ್ದು, ಆಯುರ್ವೇದದ ಪ್ರಕಾರ ದೇಹದ ಪಿತ್ತ ದೋಷವನ್ನು ಸಮತೋಲನಗೊಳಿಸಿ ಕೂದಲಿನ ಬೇರನ್ನು ಬಲಪಡಿಸಲು ನೆರವಾಗುತ್ತದೆ ಫ್ರೆಂಡ್ಸ್. ಆದ್ದರಿಂದ ಮೋಸಂಬಿ ನೀವು ಹೆಚ್ಚೆಚ್ಚಾಗಿ ಸೇವಿಸ್ತಾ ಬನ್ನಿ. ನಮ್ಮ ದೇಹಕ್ಕೂ ಮತ್ತು ನಮ್ಮ ಕೂದಲಿನ ಬುಡಕ್ಕೂ ಮತ್ತು ಕೂದಲಿನ ಬೆಳವಣಿಗೆಗೆ ಅವಶ್ಯಕವಾಗಿ ಮೋಸಂಬಿ ಹಣ್ಣು ಕೆಲಸ ಮಾಡುತ್ತದೆ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹಣ್ಣುಗಳು ಸೇವಿಸೋದ್ರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಮತ್ತು ನಮ್ಮ ಹೆಚ್ಚಾಗಿ ನಮ್ಮ ಕೂದಲಿನ ಬುಡಕ್ಕೆ ಮತ್ತು ಕೂದಲಿನ ಆರೋಗ್ಯಕ್ಕೆ ಹೆಚ್ಚೆಚ್ಚಾಗಿ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಈ ಥರ ನೀವು ನೆಲ್ಲಿಕಾಯಿ ಮತ್ತು ಸಾರಿ ಈ ಥರ ಹಣ್ಣುಗಳನ್ನು ಸೇವಿಸೋದರ ಜೊತೆ ಜೊತೆಗೆ ಆಯುರ್ವೇದದ ಪ್ರಕಾರ ಆಯುರ್ವೇದದಲ್ಲಿ ಯಾವುದ್ಯಾವುದು ಒಳ್ಳೆ ಒಳ್ಳೆ ಶಾಂಪು ಸಿಗುತ್ತಲ್ಲ ಫ್ರೆಂಡ್ಸ್, ಆಯುರ್ವೇದ ಶಾಂಪುಗಳು, ಸೊ ಅದನ್ನು ನೀವು ಯೂಸ್ ಮಾಡ್ತಾ ಬಂದರೆ ನಮ್ಮ ದೇಹದ ಅಥವಾ ಕೂದಲಿನ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡ್ತದೆ. ಆ ಥರ ಯೂಸ್ ಮಾಡ್ತಾ ಬನ್ನಿ, ನಿಮ್ಮ ಹೇರ್ಸ್ ತುಂಬ ಸಮೃದ್ಧವಾಗಿ ಬೆಳೀತದೆ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you, thank you so much.